ಶ್ರೋತೃಗಳಿಗೆ ನಮಸ್ಕಾರ. ನಾನು ರಾಮಾನುಜದಾಸ. ಸಜ್ಜನನಾಗು ಮನುಜ ಕಾರ್ಯಕ್ರಮದ ಐವತ್ತನೇ ಸಂಚಿಕೆಯಲ್ಲಿ ಮುಂದುವರೆದ ಭಾಗವನ್ನು ನೋಡೋಣ. ಶುಕ್ಲಾಂ ಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಯಸ್ಯ ದ್ವಿರದವಕ್ತ್ರಾದ್ಯಾಃ ಪಾರಿಷದ್ಯಾ ಪರಶ್ರತಂ ವಿಘ್ನಂ ನಿಘ್ನಂತಿ ಸತತಂ ವಿಶ್ವಕ್ಸೇನಂ ತಮಾಶ್ರಯೇ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಕೃಷ್ಣಾಯ ವಾಸುದೇವಾಯ ದೇವಕೀನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಹಿಂದಿನ ಸಂಚಿಕೆಯಲ್ಲಿ ಕರ್ಣನಿಗೆ ಕೃಷ್ಣ ಪಾಂಡವರು ಜಯಿಸಿಯೇ ಜಯಿಸ್ತಾರೆ ಅನ್ನುವ ವಿಚಾರವನ್ನು ತಾನು ಹೇಳ್ತಾನೆ. ನೋಡಪ್ಪ, ನಿನಗೆ ಎಷ್ಟೊಂದು ರೀತಿಯಲ್ಲಿ ರಾಜ್ಯ ಪ್ರಾಪ್ತಿಯನ್ನು ನಾನು ಹೇಳಿದೆ, ನೀನು ಅದನ್ನು ತಿರಸ್ಕರಿಸಿದೆ. ಆದರೆ ಒಂದು ಮಾತ್ರ ಸತ್ಯ, ಯಾವ ಕಾರಣಕ್ಕೂ ಯುದ್ಧದಲ್ಲಿ ಪಾಂಡವರಿಗೆ ಜಯ ಲಭಿಸಿಯೇ ಲಭಿಸ್ತದೆ. ನೀನು ನೋಡ್ತಾ ಇರು, ಈಗಾಗಲೇ ಕಪಿಧ್ವಜ ಅಂದರೆ ನಾವು ಈ ಕಥೆಯನ್ನು ನೀವು ಕೇಳಿರಬಹುದು. ಆಂಜನೇಯ ಕೃಷ್ಣನ ಆ ರಥಕ್ಕೆ ಧ್ವಜನಾಗಿ ನಿಂತಿರ್ತಾನೆ. ಕಾರಣ ಇಷ್ಟೇ, ಹಿಂದೊಮ್ಮೆ ಪಾರಿಜಾತ ಬೇಕು ಅಂತ ಪಾರಿಜಾತದ ವಾಸನೆ ಬರ್ತದೆ ವನವಾಸದಲ್ಲಿದ್ದಾಗ. ಆ ಸಮಯದಲ್ಲಿ ಪಾರಿಜಾತವನ್ನು ತೆಗೆದುಕೊಂಡು ಬಂದು ಕೊಡಿ ಅಂತ ಹೇಳಿ ದ್ರೌಪದಿ ಕೇಳ್ತಾಳೆ. ಆದರೆ ವಾಸನೆ ಬಂದ ಕಡೆಗೆ ಹುಡುಕೊಂಡು ಹೋಗ್ತಾನೆ. ಹೋದರೆ ಅದೊಂದು ವನದೊಳಗೆ ಪ್ರವೇಶವನ್ನು ಮಾಡ್ತಾನೆ. ಪ್ರವೇಶವನ್ನು ಮಾಡಿದರೆ ಅದರ ಯಕ್ಷರಿಗೆ ಸೇರಿದಂತಹ ಒಂದು ಸರೋವರ. ಆ ಸರೋವರದಲ್ಲಿ ತಾನು ಪ್ರವೇಶವನ್ನು ಮಾಡಿದಾಗ ಒಂದು ಕೋತಿ ಕುಳಿತಿರ್ತದೆ. ಅದರ ಬಾಲ ಹೀಗೆ ಅಡ್ಡನಾಗಿ ರಸ್ತೆಗೆ ಅಡ್ಡನಾಗಿ ಇರ್ತದೆ. ವಯಸ್ಸಾದಂತಹ ಒಂದು ಒಬ್ಬ ಮುದಿ ಕೋತಿ ಅಲ್ಲಿ ಕುಳಿತಿರ್ತಾನೆ. ಇವನು ಭೀಮ ಹೋಗ್ತಾ ಇದ್ದಾನೆ. ಅವನು ಆ ಕೋತಿಗೆ ಹೇಳ್ತಾನೆ, ಏನಪ್ಪ ಕೋತಿ, ಇಷ್ಟು ಗೊತ್ತಾಗೋದಿಲ್ವೇ, ಬಾಲನ ಹೀಗೆ ಉದ್ದ ನಿಲ್ಲಿಸ್ಕೊಂಡಿದ್ದೀಯಲ್ಲ, ಯಾರಾದರೂ ಓಡಾಡೋದಕ್ಕೆ ತೊಂದರೆ ಆಗೋದಿಲ್ವೇ? ಧರ್ಮಶಾಸ್ತ್ರದ ಪ್ರಕಾರ ಯಾವ ಪ್ರಾಣಿಯ ಬಾಲವನ್ನು ಕೂಡ ನಾವು ದಾಟಬಾರ್ದು, ತಗೋ ನಿನ್ನ ಬಾಲವನ್ನು ಅಂತ ಹೇಳಿ ಹೇಳ್ತಾನಂತೆ. ಅದಕ್ಕೆ ಅವನು ಹೇಳ್ತಾನೆ, ಇಲ್ಲಪ್ಪ, ನಾನು ಬಹಳ ವಯಸ್ಸಾಗಿ ಹೋಗಿದೆ, ನನಗೆ ನನ್ನ ಬಾಲವನ್ನು ಎಳ್ಕೊಳ್ಳೋ ಶಕ್ತಿ ಕೂಡ ಇಲ್ಲ, ನೀನೇ ಹಾಗೆ ಪಕ್ಕಕ್ಕೆ ತಳ್ಳಿಬಿಟ್ಟು ಹೋಗು ಅಂತ ಹೇಳ್ತಾನಂತೆ. ಅವನು ಹೌದೇ ಸರಿ ಅಂತ ಹೇಳಿ ತಾನು ಗದೆಯಲ್ಲಿ ಹೀಗೆ ತಳ್ಳಕ್ಕೆ ಪ್ರಯತ್ನ ಮಾಡ್ತಾನೆ. ಏನು ಅಳ್ಳಾಡೋದಿಲ್ಲ ಅದು ಬಾಲ. ಆಗ ಎರಡೂ ಕೈಯಿಂದ ಸೇರಿಸಿ ಅದನ್ನು ತಳ್ಳಕ್ಕೆ ನೋಡ್ತಾನೆ. ಪಕ್ಕದಲ್ಲಿ ಗದ್ದೆಯನ್ನು ಇಟ್ಟು ಕೈಯಿನಿಂದ ಒಂದು ಕೈಯಿಂದ ಎತ್ತೋ ಪ್ರಯತ್ನ ಮಾಡ್ತಾನೆ, ಎರಡೂ ಕೈಯಿಂದ ಎತ್ತೋ ಪ್ರಯತ್ನ ಮಾಡ್ತಾನೆ, ಬಾಲವನ್ನು ಮಾತ್ರ ಅಳ್ಳಾಡಿಸೋಕ್ಕಾಗೋದಿಲ್ಲ. ಆಗ ಅವನಿಗೆ ಜ್ಞಾನೋದಯವಾಗುತ್ತೆ. ಸ್ವಾಮಿ, ನೀವು ಯಾರು ಅಂತ ಹೇಳಿ ಅವರಿಗೆ ನಮಸ್ಕಾರವನ್ನು ಮಾಡ್ತಾನಂತೆ. ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿದಾಗ ಆಗ ಅವನು ಹೇಳ್ತಾನೆ, ನಾನು ವಾಯುಪುತ್ರ ಹನುಮಾನ್, ನಿನ್ನ ಅಣ್ಣನಪ್ಪ ನಾನು ಅಂತ ಹೇಳಿ ಹೇಳ್ತಾನೆ. ಆವಾಗ ಹೌದು ಹೌದು, ನಾನು ನಿಮ್ಮನ್ನು ಕೇಳಿದ್ದೆ, ಸಮುದ್ರದ ಮಂಥನದ ಸಮಯದಲ್ಲಿ ನೀವು ನಿಮ್ಮ ಶರೀರವನ್ನು ಆಕಾಶಕ್ಕೆ ಬೆಳೆಸಿದ್ರಂತೆ, ಆ ಶರೀರವನ್ನು ನಾನು ಒಂದು ಸತಿ ನೋಡಬೇಕಲ್ಲ, ದಯವಿಟ್ಟು ಅಣ್ಣ ಅವರೇ, ನೀವು ದಯವಿಟ್ಟು ನಿಮ್ಮ ಶರೀರವನ್ನು ತೋರಿಸಿ ಅಂತ ಕೇಳಿದಾಗ ಅವನು ತನ್ನ ಶರೀರವನ್ನು ಬೆಳೆಸಿ ಆಕಾಶ ರೂಪಕ್ಕೆ ಅದನ್ನು ತಮ್ಮನಾದ ಭೀಮನಿಗೆ ತೋರಿಸ್ತಾನೆ. ಆಗ ಭೀಮ ಅವನನ್ನು ಬೇಡಿಕೊಳ್ತಾನಂತೆ, ನನಗೊಂದು ಉಪಕಾರ ಮಾಡಬೇಕು, ದಯವಿಟ್ಟು ಮುಂದೆ ಕುರುಕ್ಷೇತ್ರದ ಯುದ್ಧ ನಡೆದಾಗ ನನ್ನ ತಮ್ಮ ಅರ್ಜುನನ ರಥದಲ್ಲಿ ಬಂದು ನೀನು ಕುಳಿತುಕೊಳ್ಳಬೇಕು ಅಂತ ಕೇಳ್ತಾನಂತೆ. ಹಾಗೇ ಆಗ್ಲಪ್ಪ, ನನಗೆ ದ್ವಾಪರ ಯುಗದಲ್ಲಿ ವಿಶೇಷವಾದಂತಹ ಕಾರ್ಯ ಇಲ್ಲ, ಆದರೆ ನಿನ್ನ ಪ್ರಾರ್ಥನೆಯ ಮೇರೆಗೆ ಆ ರಥದಲ್ಲಿ ಬಂದು ಕುಳಿತುಕೊಳ್ತೀನಿ ಅಂತ ಹೇಳಿ ಕುಳಿತುಕೊಳ್ತಾನಂತೆ. ಆ ರಥದಲ್ಲಿ ಕೂತಿದ್ದವನು ಕಪಿಧ್ವಜ. ಇಡೀ ಕುರುಕ್ಷೇತ್ರದ ಯುದ್ಧವೆಲ್ಲ ನಡೆದು ಹೋದ ಮೇಲೆ, ಯುದ್ಧ ನಡೆಯೋದು ಮೊದಲು ತಾನು ಕೃಷ್ಣ ಅರ್ಜುನನನ್ನ ಮೇಲೆ ಕೂರಿಸಿ ತಾನು ಸಾರಥಿಯಾಗಿ ಕೂತು ಯುದ್ಧವನ್ನು ಮಾಡ್ತಾ ಇದ್ದ. ಕೊನೇ ದಿವಸ ಕುರುಕ್ಷೇತ್ರದ ಯುದ್ಧ ಮುಗಿದ ಮೇಲೆ ರಥದಿಂದ ಕೆಳಗೆ ಇಳಿಬೇಕು. ಆ ಸನ್ನಿವೇಶದಲ್ಲಿ ಕೃಷ್ಣ ಅರ್ಜುನನಿಗೆ ಹೇಳ್ತಾನಂತೆ, ಅರ್ಜುನ ನೀನು ರಥದಿಂದ ಇಳಿ ಅಂತ ಹೇಳಿ ಹೇಳಿದಾಗ, ಯಾಕೆ ಕೃಷ್ಣ, ಪ್ರತಿನಿತ್ಯ ನೀನು ಇಳಿದು ಆಮೇಲೆ ನಾನು ಇಳಿತಾ ಇದ್ದೆ, ಇವತ್ತು ನನ್ನನ್ನು ಇಳಿ ಅಂತ ಹೇಳ್ತಾ ಇದ್ದೀಯಲ್ಲ, ಅಂದರೆ ನೀನು ಇಳಿ ಮೊದಲು ಅಂತ ಹೇಳಿ ಅರ್ಜುನನನ್ನು ಮೊದಲು ಇಳಿಸಿ ತಾನು ಕೃಷ್ಣ ನಂತರ ಅಲ್ಲಿಂದ ಇಳಿದ ಕೂಡಲೇ ರಥ ಭಗ್ಗಂತ ಹತ್ತಿಕೊಂಡು ಉರಿದು ಹೋಗುತ್ತಂತೆ. ಏನಿದು ವಿಶೇಷ ಅಂದಾಗ ಆಗ ಅರ್ಜುನನಿಗೆ ಹೇಳ್ತಾನೆ, ಕಪಿಧ್ವಜ ಅಲ್ಲಿದ್ದಪ್ಪ, ಈಗ ಯುದ್ಧ ಮುಗಿದು ಹೋಯಿತು, ತಾನು ಹೊರಟು ಹೋದ, ಈ ಇದಕ್ಕೆ ಅವನ ತೂಕವೇ ಇದನ್ನು ನಿನ್ನನ್ನು ಇಲ್ಲಿ ಹಿಡಿದು ಈ ರಥದಲ್ಲಿ ಕೂರಿಸಿದ್ದು, ಎಂಥ ಎಂತಹ ಬಾಣಗಳನ್ನು ಕೂಡ ಸಹಿಸಿಕೊಂಡಿರ್ತಕ್ಕಂತಹದ್ದು ಕೇವಲ ಕಪಿಧ್ವಜ ಮಾತ್ರ ಅಂತ ಹೇಳಿ ಹೇಳ್ತಾರೆ. ಅಂತಹ ಕಪಿಧ್ವಜನಾದಂತಹ ಹನುಮಂತ ಆ ಅವನ ರಥದಲ್ಲಿದ್ದಾನೆ. ಒಂದು ಯೋಜನ ಅಗಲ, ಒಂದು ಯೋಜನ ಉದ್ದ ಇರತಕ್ಕಂತಹ ಕಪಿಧ್ವಜ ಇರತಕ್ಕಂತಹ ರಥವನ್ನ ವಿಶ್ವಕರ್ಮ ರಚಿಸಿದ್ದಾನೆ. ಎಷ್ಟೋ ಮಾಯೆಗಳಿಂದ ಕೂಡಿದೆ ಅದು. ಪರ್ವತಗಳಲ್ಲಿ, ಗಿರಿಗಳಲ್ಲಿ, ಮರಗಳ ಮಧ್ಯದಲ್ಲಿ ಹೋದಾಗಲೂ ಕೂಡ ಅದು ಸಲೀಸಾಗಿ ಚಲಿಸ್ತಕ್ಕಂತಹದ್ದು. ಅಂತಹ ರಥದಲ್ಲಿ ಯಾವಾಗ ಗಾಂಡೀವಧಾರಿಯಾದಂತಹ ಅರ್ಜುನ ಶ್ವೇತಛತ್ರದ ಅಡಿಯಲ್ಲಿ ಬಿಳಿ ಕುದುರೆಯ ಇರತಕ್ಕಂತಹ ರಥದಲ್ಲಿ ತಾನು ಬರ್ತಾನೋ, ತನ್ನ ಎಲ್ಲ ಶಸ್ತ್ರಗಳನ್ನು ತೆಗೆದುಕೊಂಡು, ಅವತ್ತು ಕೃತತ್ರೇತ ದ್ವಾಪರ ಯುಗ ಇರುವುದಿಲ್ಲ, ಆವಾಗ ಕಲಿಯುಗ ಧರ್ಮ ಇರ್ತದೆ, ಅದನ್ನು ತಿಳ್ಕೊ ನೀನು. ಮುಂದೆ ಮಹಾಯಜ್ಞಗಳಲ್ಲಿ ಯಾವಾಗಲೂ ನಿರತನಾಗಿರ್ತಕ್ಕಂತಹ ಆ ಧರ್ಮ ಪ್ರವೃತ್ತಿಯಲ್ಲಿಯೇ ತನ್ನನ್ನು ತೊಡಗಿಸಿಕೊಂಡಿರತಕ್ಕಂತಹ ಆ ಯುಧಿಷ್ಠಿರ ಯಾವಾಗ ತಾನು ಯುದ್ಧ ಭೂಮಿಯಲ್ಲಿ ಸನ್ನದ್ಧನಾಗಿ ಆ ವೀರಾವೇಶದಿಂದ ಬಂದು ತಾನು ಯುದ್ಧದಲ್ಲಿ ಇಳೀತಾನೋ ಆವಾಗ ಕೃತತ್ರೇತ ದ್ವಾಪರ ಯುಗದ ಧರ್ಮ ಇರುವುದಿಲ್ಲ, ಕೇವಲ ಕಲಿಯುಗದ ಧರ್ಮ ಮಾತ್ರ ಇರ್ತದೆ. ಆ ಮಹಾಬಲಿಷ್ಠನಾದಂತಹ ಭೀಮಸೇನ ಸಿಂಹನಾದವನ್ನು ಮಾಡಿಕೊಂಡು ಯಾವಾಗ ದುಶ್ಯಾಸನನ ರಕ್ತವನ್ನು ಹಿಡಿದು ನೃತ್ಯವನ್ನು ಮಾಡಿಕೊಂಡು ಓಡಾಡ್ತಾನೋ ಆ ಸಮಯದಲ್ಲಿ ಕೃತತ್ರೇತ ದ್ವಾಪರ ಯುಗದ ಧರ್ಮ ಇರುವುದಿಲ್ಲ, ಕಲಿಯುಗದ ಧರ್ಮ ಇರ್ತದೆ. ಅದನ್ನು ತಿಳಿದುಕೋ. ಭೀಷ್ಮ, ದ್ರೋಣ, ಕೃಪಾ, ದುರ್ಯೋಧನಾದಿಗಳು ಇಷ್ಟೂ ಜನ ಎದುರುಗಡೆ ನಿಲ್ಲಕ್ಕಾಗದೇ ಇರತಕ್ಕಂತಹ ಒಬ್ಬನೇ ಒಬ್ಬ ಸೈನಿಕ ಯಾವ ಆ ಧನಂಜಯ ಪಾರ್ಥ ಎಲ್ಲರನ್ನೂ ಅಡ್ಡಗಟ್ಟಿ ನಿಲ್ಲಿಸ್ತಾನೋ ಅವತ್ತು ಕೃತತ್ರೇತ ದ್ವಾಪರ ಯುಗದ ಆ ಧರ್ಮ ಇರುವುದಿಲ್ಲ, ಅವತ್ತು ಕಲಿಯುಗದ ಧರ್ಮವೇ ಇರ್ತದೆ. ಎರಡು ಮದಿಸಿದ ಆನೆಗಳಂತೆ ಧೃತರಾಷ್ಟ್ರನ ಮಕ್ಕಳ ರಥಗಳನ್ನು ಧ್ವಂಸ ಮಾಡತಕ್ಕಂತಹ ಮಾದ್ರಿ ತನೆಯರು ಯಾವಾಗ ಯುದ್ಧ ಭೂಮಿಯಲ್ಲಿ ನೀನು ನೋಡ್ತೀಯೋ ಆಗ ಕೃತತ್ರೇತ ದ್ವಾಪರ ಯುಗದ ಆ ಧರ್ಮ ಇರೋದಿಲ್ಲ, ಕಲಿಯುಗದ ಧರ್ಮ ಇರ್ತದೆ. ಇದನ್ನು ಮಾತ್ರ ನೀನು ತಿಳಿದುಕೋ ಅಂತ ಹೇಳಿ ಹೇಳ್ತಾನೆ. ಯಾತಕ್ಕೆ ಕೃತತ್ರೇತ ದ್ವಾಪರ ಯುಗದ ಧರ್ಮ ಇರುವುದಿಲ್ಲ ಅಂತ ಹೇಳ್ತಾನೆ ಅಂತಂದರೆ, ಸುಮಾರು ಜನ ನೋಡಿ, ಕೃಷ್ಣ ತಾನೇ ತನ್ನ ಬಾಯಿನಲ್ಲಿಯೇ ಮುಂದೆ ಹೇಳಿರ್ತಾನೆ, ಈ ಕುರುಕ್ಷೇತ್ರ ಯುದ್ಧದಲ್ಲಿ ಬೇಕಾದಷ್ಟು ಪ್ರಶ್ನೆಗಳನ್ನು ಹೇಳ್ತಾರೆ. ಕೃಷ್ಣ ಹೀಗೆ ಮಾಡಿ ಕೊಲ್ಲಿಸಿದ್ದು ಸರಿನೇ, ಕರ್ಣನನ್ನು ಹಾಗೆ ಮಾಡಿ ಕೊಲ್ಲಿಸಿದ್ದು ಸರಿನೇ ಅಂತ ಹೇಳಿ ಪ್ರಶ್ನೆಗಳು ಬರ್ತವೆ. ಆ ಪ್ರಶ್ನೆಗಳಿಗೆಲ್ಲ ಹೇಳ್ತಾನೆ ಕಲಿಯುಗದ ಧರ್ಮವೇ ಅಲ್ಲಿ ಬರ್ತದೆ ಅಂತ ಹೇಳಿ. ಈ ನೀತಿಗಳಲ್ಲಿ ನಾನು ಹಿಂದೆನೇ ಹೇಳಿದ್ದೆ, ಬೃಹಸ್ಪತಿ ನೀತಿ, ಶುಕ್ರ ನೀತಿ ಮತ್ತು ಕಣಿಂಕ ನೀತಿ ಅಂತ ಹೇಳ್ತಾರೆ. ಬೃಹಸ್ಪತಿ ನೀತಿ ಅಂದರೆ ರಾಮ ಪಾಲಿಸಿದ್ದು ಬೃಹಸ್ಪತಿ ನೀತಿ. ನ್ಯಾಯದಿಂದಲೇ ಸರ್ವಸ್ವವನ್ನು ಗೆಲ್ಲಬೇಕು, ಸತ್ಯದಿಂದಲೇ ಎಲ್ಲವನ್ನೂ ಗೆಲ್ಲಬೇಕು, ತಾನು ನಡೆದು ನಡೆಯುವ ದಾರಿಯಲ್ಲಿಯೂ ವೇದ ಮಾರ್ಗದಲ್ಲಿಯೇ ನಡೆಯಬೇಕು ಅನ್ನತಕ್ಕಂತಹದ್ದು ಅದು ಬೃಹಸ್ಪತಿ ನೀತಿ. ಶುಕ್ರ ನೀತಿ ಅಂದರೆ ಹೇಗಾದರೂ ಮಾಡು, ಶತ್ರುವನ್ನು ಸೋಲಿಸು ಅನ್ನತಕ್ಕಂತಹದ್ದು ಶುಕ್ರಾಚಾರ್ಯರು ದಾನವರುಗಳಿಗೆ ಹೇಳಿಕೊಟ್ಟಂತಹ ನೀತಿ ಶುಕ್ರ ನೀತಿ. ಆದರೆ ಈ ದುರ್ಯೋಧನನಿಗೆ ಶಕುನಿ ಹೇಳಿಕೊಟ್ಟ ನೀತಿ ಇದೆಯಲ್ಲ, ಅದನ್ನು ಕಣಿಂಕ ನೀತಿ ಅಂತ ಕರೀತಾರೆ. ಆ ಕಣಿಂಕ ನೀತಿ ಏನಂದರೆ, ನೀನು ಯಾರನ್ನೂ ನಂಬಬೇಡ. ಯಾರಾದರೂ ಬಂದರೆ, ಬ್ರಾಹ್ಮಣರು ಬಂದರೆ ಅಥವಾ ಋಷಿಮುನಿಗಳು ಬಂದರೆ ಅವರಿಗೆ ಸ್ವಲ್ಪ ಹಣವನ್ನು ಕೊಟ್ಟು ಸಮಾಧಾನ ಮಾಡಿ ಕಳಿಸು. ಅವರು ಹೇಳುವುದನ್ನೆಲ್ಲ ಹೇಳಲಿ, ಆದರೆ ನೀನೇನು ಕೇಳಬೇಕು ಅಂತಿಲ್ಲ. ಕಾವಿ ಉಟ್ಕೊಂಡು ಯಾರಾದರೂ ಬಂದು ಒಂದು ಧರ್ಮ ಸಂಸ್ಥೆಗೆ ಹಣ ಬೇಕು ಅಂದರೂ ಕೊಟ್ಟುಬಿಡು, ಆದರೆ ನೀನು ಅವರನ್ನು ಫಾಲೋ ಮಾಡಬೇಕಾದ ಅಗತ್ಯ ಇಲ್ಲ. ನಿನ್ನ ಶತ್ರುವನ್ನು ನೀನೇ ಕೊಲ್ಲಿಸು, ಮತ್ತೆ ನೀನೇ ಹೋಗಿ ಹತ್ತು ಬಿಡು, ನನ್ನ ಸ್ನೇಹಿತ ಹೋದ ಅಂತ ಹೇಳಿ. ಬೇಕಾದಷ್ಟು ಆಶ್ವಾಸನೆಗಳನ್ನು ಕೊಡು, ನೆರವೇರಿಸದೇ ಇದ್ದರೆ ಮತ್ತೆ ಹೋಗಿ ಈ ಕಾರಣಕ್ಕಾಗಿ ಆಗಲಿಲ್ಲ, ಮುಂದೆ ಮಾಡ್ತೀನಿ, ಇನ್ನೊಮ್ಮೆ ನನಗೆ ಅವಕಾಶ ಕೊಡಿ ಅಂತ ಕೇಳು. ಈ ರೀತಿಯಲ್ಲಿ ಇವತ್ತಿನ ರಾಜಕೀಯ ಏನಿದೆ ಅದನ್ನು ಕಣಿಂಕ ನೀತಿಯಾಗಿ ಬೋಧನೆ ಮಾಡಿದಂತಹವನು ಶಕುನಿ ಒಬ್ಬ ನೀತಿಯನ್ನು ಬೋ ನೀತಿ ಬೋಧಕನನ್ನು ಕರೆಸಿ ತನ್ನ ಧರ್ಮ ದುರ್ಯೋಧನನಿಗೆ ಪಾಠವನ್ನು ಮಾಡ್ತಾನೆ. ಆದ್ದರಿಂದ ಇದನ್ನು ಮನಸ್ಸಿನಲ್ಲಿಟ್ಟುಕೊಂಡೆ ಕಲಿಗಾಲದಲ್ಲಿ ಯಾವ ಧರ್ಮ ಇರ್ತದೋ ಅದೇ ಧರ್ಮ ಇರ್ತದೆ ಅಂತ ಹೇಳಿ ಕೃಷ್ಣ ಅಲ್ಲಿ ಬೋಧನೆಯನ್ನು ಮಾಡ್ತಾನೆ. ಇನ್ನು ಇದನ್ನೆಲ್ಲ ಹೇಳಿದ ಮೇಲೆ ತಾನು ಕರ್ಣನನ್ನು ಹೋಗಿ ಬಾ, ಒಳ್ಳೆಯದಾಗಲಿ ನೀನು, ಅವನಿಗೆ ಆಶೀರ್ವಾದವನ್ನು ಏನಂತ ಮಾಡ್ತಾನೆ ಅಂದರೆ ಯಶಸ್ಸು ಬರಲಿ ನಿನಗೆ ಅಂತ, ನೀನು ದೀರ್ಘಾಯುಷ್ಮಾನ್ ಭವ ಅಂತ ಮಾಡೋದಿಲ್ಲ, ಯಶಸ್ಸು ಬರಲಿ ನಿನಗೆ, ಹೋಗಿ ಬಾ ಅಂತ ಹೇಳಿ ಅವನನ್ನು ಕಳಿಸ್ತಾನೆ. ಇತ್ತ ದುರ್ಯೋಧನನಿಗೆ ದ್ರೋಣ ಮತ್ತು ಭೀಷ್ಮ ಇಬ್ಬರೂ ನೀತಿಯನ್ನು ಹೇಳಿ ಮೂಡಿಸಿ ಎಲ್ಲ ಆದ ಮೇಲೂ ಕೂಡ ವಿದುರ ತಾನು ಕುಂತಿಯಲ್ಲಿ ತನ್ನ ಕಷ್ಟಗಳನ್ನು ಹೇಳ್ಕೊಳ್ತಾನೆ. ನೋಡಮ್ಮ ಕುಂತಿ, ಪಾಂಡವರಿಗೆ ಯುದ್ಧ ಆಗಬಾರದು, ಅವರಿಗೆ ಎಲ್ಲ ರೀತಿಯಲ್ಲಿಯೂ ಸಿಗಬೇಕಾದ್ದು ಸಿಗಬೇಕು ಅಂತ ಹೇಳಿ ನಾನು ಎಷ್ಟು ಪ್ರಯತ್ನವನ್ನು ಮಾಡಿದೆ. ಸರ್ವನಾಶವಾಗುವುದೇ ಭಗವದ್ದಿಚ್ಛೆಯಾದರೆ ನಾವೇನು ಮಾಡೋಕ್ಕಾಗುತ್ತೆ? ಸಂಧಿಗೋಸ್ಕರ ಒಂದೇ ಎರಡೇ ಎಷ್ಟು ಪ್ರಯತ್ನಗಳನ್ನು ಮಾಡಿದೆ, ಆದರೆ ಈ ಮೂರ್ಖ ದುರ್ಯೋಧನ ಮಾತ್ರ ನನ್ನ ಮಾತನ್ನು ತಿರಸ್ಕಾರ ಮಾಡ್ತಾನೆ, ಯಾರ ಮಾತನ್ನು ಕೂಡ ತಿಳಿಯುವುದಿಲ್ಲ. ಪಾಂಡವರು ಆ ಕಡೆಯಲ್ಲಿ ಉಪಪ್ಲಾವ್ಯದಲ್ಲಿ ಪಾಂಚಾಲರು, ಚೇದಿಗಳು, ಕೇಕೆಯ ರಾಜರು ಎಲ್ಲರನ್ನೂ ಜೊತೆ ಮಾಡಿ ಯುದ್ಧಕ್ಕೆ ತಯಾರಾಗಿ ನಿಂತಿದ್ದಾರೆ. ಇವತ್ತಿನ ಪರಿಸ್ಥಿತಿಯಲ್ಲಿ ಸರ್ವಬಲಿಷ್ಠನಾದವನು ಪಾಂಡವ, ಎಲ್ಲರಿಗಿಂತ ಬಲಶಾಲಿಯಾಗಿದ್ದಾನೆ, ಯುದ್ಧದಲ್ಲಿ ಖಂಡಿತ ಗೆಲ್ಲುತ್ತಾನೆ. ಆದರೆ ತಾನು ದುರ್ಯೋಧನನಿಂದ ಸಂಧಿಗೋಸ್ಕರ ತನ್ನಲ್ಲಿ ಯಾವ ಶಕ್ತಿಯೂ ಇಲ್ಲವೇನೋ, ಅಸಮರ್ಥನೇನೋ ಅನ್ನುವ ರೀತಿಯಲ್ಲಿ ಪ್ರಯತ್ನವನ್ನು ಮಾಡ್ತಾ ಇದ್ದಾನೆ. ವಯೋವೃದ್ಧನಾದಂತಹ ಈ ಧೃತರಾಷ್ಟ್ರ ಇದ್ದಾನಲ್ಲ, ಈ ಧೃತರಾಷ್ಟ್ರ ಕೂಡ ತಾನು ಸಂಧಿಯನ್ನು ಬೆಳೆಸೋದಕ್ಕೆ ಕನಿಷ್ಠ ಐದು ಗ್ರಾಮವನ್ನು ಕೊಡೋದಕ್ಕೂ ತಾನೂ ಒಪ್ಪೋದಿಲ್ಲ. ಮಗ ಹೇಳಿದ ರೀತಿಯಲ್ಲಿ ಈ ಸರ್ವನಾಶಕ್ಕೆ ಎಲ್ಲ ದಾರಿಯನ್ನು ಎಡೆಯನ್ನು ಮಾಡಿಕೊಡ್ತಾ ಇದ್ದಾನೆ ಈ ಧೃತರಾಷ್ಟ್ರ. ಇವರ ಅಧರ್ಮದ ಫಲವಾಗಿ ಖಂಡಿತವಾಗಿ ಸರ್ವನಾಶವಾಗಿಯೇ ತೀರ್ತದೆ. ಯಾವ ಕಾರಣಕ್ಕೂ ಇಲ್ಲಿ ಎಲ್ಲ ಸೈನಿಕರುಗಳು, ಉಭಯ ಪಕ್ಷದ ಸೈನಿಕರುಗಳು ಸಹಸ್ರಾರು ಜನ, ಲಕ್ಷೋಪಲಕ್ಷ ಜನ ಪ್ರಾಣವನ್ನು ನೀಗ್ತಾರೆ. ಶತ್ರುಗಳು ಕೇವಲ ಶತ್ರುಗಳು ಸಾಯ್ತಾರೆಯೇ, ಜ್ಞಾತಿಗಳು ಕೂಡ ಸಾಯ್ತಾರೆ. ಸರ್ವನಾಶವಾದ ಮೇಲೆ ರಾಜ್ಯವಾಳಿದರೆಷ್ಟು ಬಿಟ್ಟರೆಷ್ಟು? ಈ ಯುದ್ಧವನ್ನು ತಪ್ಪಿಸಬೇಕು ಅಂತ ಎಷ್ಟು ಪ್ರಯತ್ನ ಪಟ್ಟೆ, ಏನೂ ಪ್ರಯೋಜನವಾಗಲಿಲ್ಲ. ಸರ್ವನಾಶವಂತೂ ಖಚಿತ ಅಂತ ಹೇಳಿ ಕುಂತಿಗೆ ಹೇಳ್ತಾನೆ.
ಇಷ್ಟು ಹೊತ್ತು ಆಲೋಚನೆ ಮಾಡಿದಂತಹ ಕುಂತಿ ಮಕ್ಕಳಿಗೆ ಹೇಳಿ ಕಳಿಸಿರ್ತಾಳೆ, ಕ್ಷತ್ರಿಯ ಹೆಂಗಸು ಮಗನನ್ನು ಯಾವ ಕಾರಣಕ್ಕೆ ಹಡೆಯುತ್ತಾಳೋ ಆ ಕೆಲಸವನ್ನು ನೀನು ಮಾಡು. ಧರ್ಮದ ಆಡಿನಲ್ಲಿ ಕುಳಿತು ಯುದ್ಧವನ್ನು ಮಾಡದೆ ಬೇಡಿ ತಿನ್ನುವ ಆಲೋಚನೆ ನಿಮಗೆ ಬೇಡ. ಕ್ಷತ್ರಿಯ ಧರ್ಮ ಏನು ಹೇಳುತ್ತೆ? ದುಷ್ಟ ಶಿಕ್ಷಣ ಶಿಷ್ಟ ರಕ್ಷಣ, ಆ ಕೆಲಸವನ್ನು ಮಾಡಿ ನೀವು ಅಂತ ಹೇಳಿ ಭೀಮಾರ್ಜುನರಿಗೆ ಮುಂದುವರೆದು ಹೇಳಿ ಕಳಿಸ್ತಾಳೆ. ದ್ರೌಪದ್ಯಾಃ ಪದವಿಂಚರ, ದ್ರೌಪದಿಯು ಅವಳ ಮನದಭಿಷ್ಟ ಏನಿದೆಯೋ ಅದನ್ನು ಕೇಳಿಕೊಂಡು ಅದೇ ರೀತಿಯಲ್ಲಿ ನಡೆಯಿರಿ ನೀವು ಅಂತ ಹೇಳಿ ಇಷ್ಟೆಲ್ಲ ಹೇಳಿದ ಕುಂತಿಗೆ ಒಂದು ನಿಮಿಷಕ್ಕೆ ಹೌದಲ್ವೇ, ಸರ್ವನಾಶವಾದ ಮೇಲೆ ನಾವು ರಾಜ್ಯವಾಳಿದ್ರೇನು ಬಿಟ್ರೇನು, ಅವನೇನೋ ದುಶ್ಯಾಸನ ದುರ್ಯೋಧನ ಮೂರ್ಖ ಅಂತ ಹೇಳಿ ನಾವು ಈ ಸರ್ವನಾಶವಾಗೋದಕ್ಕೆ ದಾರಿಯನ್ನು ಮಾಡಿಕೊಡಬಾರ್ದು ಅಂತ ಹೇಳಿ ತಾನು ಆಲೋಚನೆ ಮಾಡಿ ಕರ್ಣನನ್ನೇ ನಂಬಿಕೊಂಡಿದ್ದಾನೆ ದುರ್ಯೋಧನ. ಆ ಕರ್ಣನನ್ನು ಏನಾದರೂ ನಾನು ಹೋಗಿ ನನ್ನ ಪುತ್ರ ನೀನು ಅಂತ ಹೇಳಿ ಅವನಿಗೆ ಎಚ್ಚರಿಕೆಯನ್ನು ಕೊಟ್ಟು ಹೇಳಿ ಬರೋಣ ಅಂತ ಹೇಳಿ ತಾನು ಕರ್ಣನನ್ನು ಸಂಧಿಸೋದಕ್ಕೆ ಹೋಗ್ತಾಳಂತೆ. ವೀರ ರವಿಸುತನೊಂದು ದಿನ ರವಿವಾರದಲ್ಲಿ ಪರಿತೋಷಮಿಗೆ ಭಾಗೀರಥಿ ತೀರದಲ್ಲಿ ತಾದಂದರ್ಘ್ಯವನು ಕೊಡುತ್ತಾ ಸಾರಮಂತ್ರವ ಜಪಿಸುತ್ತಿರಲು ಔದಾರ್ಯದ ಸುರತರುವ ಕುಂತಿ ನಾರಿ ಕಾಣಲು ಬಂದಳು. ಆತ್ಮಜನಿದ್ದ ನದಿಗಾಗಿ. ವೀರ ರವಿಸುತನೊಂದು ದಿನ, ಒಂದು ದಿನ ರವಿವಾರದಲ್ಲಿ ಪರಿತೋಷಮಿಗೆ ಅವನು ಭಾಗೀರಥಿ ನದಿಯಲ್ಲಿ ಅರ್ಘ್ಯವನ್ನು ಕೊಡ್ತಾ ಇರಬೇಕಾದ್ರೆ ಕುಂತಿದೇವಿ ಅವನನ್ನು ಕಾಣುವುದಕ್ಕೆ ಅಲ್ಲಿ ಬಂದಳು ಅಂತ ಹೇಳಿ. ಆದರೆ ಆ ಕರ್ಣನ ಸ್ವಭಾವ ಎಂತಹದ್ದಪ್ಪ ಅಂದರೆ, ತಾನು ಅರ್ಘ್ಯವನ್ನು ಕೊಡೋದಕ್ಕೆ ಹೋದರೆ ಅವನು ಆ ಸೂರ್ಯದೇವನನ್ನು ಕುರಿತು ಸಾರಮಂತ್ರ ಅಂದರೆ ಸೂರ್ಯನನ್ನು ಕುರಿತು ಮಂತ್ರ ಜಪ ಮಾಡೋದು, ಬಹುಶಃ ಗಾಯತ್ರಿ ಜಪವೇ. ಆ ಜಪವನ್ನು ಎಷ್ಟು ಹೊತ್ತು ಮಾಡ್ತಾ ಇದ್ನಂದ್ರೆ ಅಂದರೆ, ಮುಂಜಾನೆ ಹೋಗಿ ಸೂರ್ಯೋದಯಕ್ಕೆ ತಾನು ಅರ್ಘ್ಯವನ್ನು ಕೊಡ್ತಾ ನಿಂತುಕೊಂಡ್ರೆ, ಅರ್ಘ್ಯವನ್ನು ಕೊಟ್ಟು ಜಪವನ್ನು ಮಾಡ್ತಾ ಇದ್ದರೆ ಸೂರ್ಯ ತನ್ನ ಬೆನ್ನಿಗೆ ಬಂದು ತಗುಲುವವರೆಗೂ, ಅಂದರೆ ಅಪರಾಹ್ನಕ್ಕೆ ಬರಬೇಕು, ಆ ಸಮಯದವರೆಗೂ ತಾನು ಜಪವನ್ನು ಮಾಡ್ತಾ ಇದ್ನಂತೆ. ಅಂತಹ ಒಂದು ಶಿಸ್ತಿನ ಸಿಪಾಯಿ ಕರ್ಣ.
ಕುಂತಿದೇವಿ ಬಂದವಳು ಅವನನ್ನು ಕಾಯ್ತಾ ಇದ್ಲಂತೆ. ಇವನು ಮಂತ್ರ ಜಪವನ್ನ ನಿಲ್ಲಿಸುವವರೆಗೂ ಕಾಯ್ಬೇಕಲ್ಲ, ಅವನ ಉತ್ತರೀಯದ ನೆರಳಿನಲ್ಲಿ ನಿಂತಿದ್ಲು ಅಂತ ಹೇಳ್ತಾರೆ. ಅಂದರೆ ಅವನ ಹಿಂಭಾಗದಲ್ಲಿ ಬಂದು ನಿಂತಿದ್ಲಂತೆ. ಆಗ ಆ ಸಮಯ ಬರ್ತದೆ ಯಾವಾಗ ಬೆನ್ನಿಗೆ ಸೂರ್ಯ ಬರ್ತಾನೆ, ಅವನು ಕಣ್ಣನ್ನು ಬಿಟ್ಟು ಹಿಂತಿರುಗಿ ನೋಡ್ತಾನೆ. ತಾಯಿ ಅಲ್ಲಿ ನಿಂತಿರ್ತಾಳೆ. ನಾನು ರಾಧೇಯ, ನಿಮಗೇನು ಬೇಕು ಕೇಳಿ, ನಾನು ನಿಮಗೇನು ಮಾಡಲಿ ಅಂತ ಹೇಳಿ ತಾನು ಕೇಳ್ತಾನಂತೆ. ಆವಾಗ ಅವಳಿಗೊಂದು ನೆಪ ಸಿಕ್ತು, ನಾನು ರಾಧೇಯ ಅಂತ ಹೇಳಿದ್ನಲ್ಲ, ನಾನೇ ಹೋಗಿ ನೀನು ಕೌಂತೇಯ ಅಂತ ಹೇಳುವುದು ಹೆಂಗಿದೆ, ಅವನು ನಾನು ರಾಧೇಯ ಅಂತ ಪರಿಚಯಿಸಿಕೊಂಡ ಮೇಲೆ ಹೊಲ್ಲಪ್ಪ ನೀನು ರಾಧೇಯನಲ್ಲ, ನೀನು ಕೌಂತೇಯ ಅಂತ ಹೇಳಿ ಹೇಳಬೇಕಾದ ಪರಿಸ್ಥಿತಿ. ಆಗ ಅವಳು ಹೇಳ್ತಾಳೆ, ಕೌಂತೇಯತ್ವಂ ನರಾಧೇಯೋ ನತವಾದಿರಥೋ ಪಿತಾಹ ನತವ ಅಧಿರಥೋ ಪಿತಾ ನಾಸಿ ಸೂತಕುಲೇ ಜಾತಃ ಕರ್ಣ ತದ್ದಿಮೇವಚಃ. ಕರ್ಣ, ನನ್ನ ಮಾತನ್ನ ಕೇಳು, ನೀನು ಸೂತಕುಲದಲ್ಲಿಯೂ ಹುಟ್ಟಿಲ್ಲ, ನಿನ್ನ ತಂದೆ ಅಧಿರಥನೂ ಅಲ್ಲ, ನೀನು ಕೌಂತೇಯ ಅಂತ ಹೇಳಿ ಅವಳು ಅವನಿಗೆ ಪರಿಚಯವನ್ನು ಮಾಡಿ ಹೇಳ್ತಾಳೆ. ಮತ್ತೆ ಒಬ್ಬ ಮಗನಾದವನಿಗೆ ಮಾತೃವಿಗೆ ಸಂತೋಷಪಡಿಸುವುದು ಒಂದೇ ಕೆಲಸವಾಗಿರುತ್ತೆ, ಅದೇ ಶ್ರೇಷ್ಕರವಾದಂತಹ ಕೆಲಸವಾಗಿರುತ್ತದೆ. ನೀನು ಒಂದು ಮಾತನ್ನು ಕೇಳು, ನೀನು ಕೌಂತೇಯ, ನೀನು ನನ್ನ ಪುತ್ರ, ನನ್ನ ಬಾಲ್ಯದಲ್ಲಿ ನೀನು ನೀನು ಹುಟ್ಟಿದವನು. ಲೋಭದಿಂದ ಈ ಎಲ್ಲ ಸಾಮ್ರಾಜ್ಯವನ್ನು ಕರ್ಣ ಜಯಿಸಿದ್ದ, ಲೋಭದಿಂದ ಕಪಟದಿಂದ ಅದನ್ನೆಲ್ಲ ಕಸಿದುಕೊಂಡರು, ಅವನನ್ನು ಓಡಿಸಿಬಿಟ್ಟರು. ಇಂತಹ ಸಮಯದಲ್ಲಿ ಕರ್ಣ, ನೀನು ಅವರಿಗೆ ಅಗ್ರಜನಾಗಿ ಅವರ ಜೊತೆಯಲ್ಲಿ ಸೇರಿಕೋ. ಕರ್ಣಾರ್ಜುನರು ಇಬ್ಬರು ಒಟ್ಟಿಗೆ ಸೇರಿಬಿಟ್ರೆ ಇಂದ್ರಲೋಕವೇ ಭೂಮಿಯ ಮೇಲೆ ಬಂದಂತಾಗತ್ತೆ. ನಿಮ್ಮನ್ನು ಜಯಿಸತಕ್ಕಂತಹವರು ಯಾರೂ ಇಲ್ಲ. ನಿನಗೆ ಐದು ಜನ ಸ ಸಹೋದರರಿಂದ ನೀನು ಪರಿವೃತ್ತನಾದಂತಹ ಬ್ರಹ್ಮನಂತೆ ನೀನು ಕಾಣ್ತೀಯ, ಆದ್ದರಿಂದ ನೀನು ಇವರನ್ನು ಸೇರಿಕೋ ಅಂತ ಹೇಳಿದಾಗ ಈ ಮಾತನ್ನು ಕೇಳ್ತಿದ್ದಂತೆಯೇ ಅವನು ಹೇಳ್ತಾನಂತೆ, ಅಮ್ಮ ತಾಯಿ, ನಾನು ಕೌಂತೇಯ. ಹೇಳ್ತಾ ಇದ್ದಂತೆ ಮೇಲಿನಿಂದ ಒಂದು ಅಶರೀರವಾಣಿ ನುಡಿತದಂತೆ. ಯಾರು ಅಂದರೆ ಸೂರ್ಯ. ಅದು ಅವನಿಗೆ ಅರ್ಥವಾಗ್ತದೆ, ಸೂರ್ಯ ಅವನ ತಂದೆ. ಆದ್ದರಿಂದ ಸತ್ಯಮಾಹ ಪೃತೋ ವಾಕ್ಯಂ ಕರ್ಣ ಮಾತೃವಚಃ ಕುರು. ಅಪ್ಪ, ನಿಮ್ಮಮ್ಮ ಮಾತನ್ನ ಕೇಳು, ಅವಳು ಸತ್ಯವಾದ ಮಾತನ್ನ ಹೇಳಿದ್ದಾಳೆ ಅಂತ ಹೇಳಿ. ಶ್ರೇಯಸ್ತೆ ಸ್ಯಾಪನ್ ನರವ್ಯಾಘ್ರ ಸರ್ವಮಾಚರತಸ್ತದ, ನಿನಗೆ ಎಲ್ಲ ಶ್ರೇಯಸ್ಸು ಆಗ್ತದೆ, ನಿಮ್ಮ ಹೇಳ್ತಾ ತಾಯಿ ಹೇಳ್ತಾ ಇರೋದು ಸತ್ಯ ಅಂತ ಹೇಳಿ ಹೇಳಿದ. ಅಂದರೆ ನೀನು ಪಾಂಡವರ ಜೊತೆಯಲ್ಲಿ ಪಾಂಡವರ ರಾಜನಾಗಿ ಹೋಗು ಅನ್ನುವ ಅರ್ಥವನ್ನೂ ಕೂಡ ಕೊಡ್ತದೆ. ಅಥವಾ ನೀನು ಸೂರ್ಯಪುತ್ರ ಅಂತ ಹೇಳಿದ್ದು ಹೌದು ಅಂತ ಹೇಳಿದಂಗೂ ಆಗ್ತದೆ. ಬೇರೆಯವರೇ ಆಗಿದ್ದರೆ ತಕ್ಷಣ ತಮಗೆ ಬೇಕಾದಂತಹ ಎಲ್ಲ ಸುಖ ಸೌಲಭ್ಯಗಳು ದೊರಕ್ತದೆ ಅಂತ ಹೇಳಿ ಹ್ಞೂ ಅಂತ ಹೇಳಿಬಿಟ್ಟಿರೋರು. ಆದರೆ ಕರ್ಣ ಆ ಥರನಲ್ಲ. ಏವ ಮುಕ್ತಸ್ಯ ಮಾತ್ರಾಚ ಸ್ವಯಂ ಪಿತ್ರಾಚ ಭಾನವ ಚಚಾಲ ನೈವ ಕರ್ಣಸ್ಯ ಮತಿಸ್ಸತ್ಯ ಧೃತೇಸ್ತದ. ಯಾವಾಗಲೂ ಅಚಲವಾಗಿರತಕ್ಕಂತಹ ವಿಶ್ವಾಸವನ್ನು ಇಟ್ಟುಕೊಂಡಿರತಕ್ಕಂತಹ ಕರ್ಣ ತನ್ನ ಮನಸ್ಸಿನಲ್ಲಿ ಒಂದು ಚೂರು ಚಂಚಲತೆಯನ್ನು ಕೂಡ ತೋರಿಸಲಿಲ್ಲ. ತಂದೆಯಾದ ಸೂರ್ಯನೇ ಹೇಳಿದ ಮೇಲೂ ಅವನು ತಾಯಿಗೆ ಹೇಳ್ತಾನೆ, ಅಮ್ಮ ನೀನು ಹೇಳಿದ ಯಾವ ವಿಚಾರದಲ್ಲೂ ನನಗೆ ಆಸಕ್ತಿ ಇಲ್ಲ, ನೀನೇನು ನನ್ನನ್ನು ಪಾಂಡವನಾಗಿ ಉಳಿಯಬಿಡಲಿಲ್ಲ, ನನ್ನನ್ನು ಬಾಲ್ಯದಲ್ಲೇ ಪರಿತ್ಯಜಿಸಿಬಿಟ್ಟೆ, ಕ್ಷತ್ರಿಯ ಸಂಸ್ಕಾರವನ್ನು ನನಗೆ ಕೊಡಲಿಲ್ಲ, ನಾನು ಸೂತಕುಲದಲ್ಲಿಯೇ ಹುಟ್ಟಿ ಸೂತಕುಲದಲ್ಲಿಯೇ ಬೆಳೆದು ಸೂತಪುತ್ರಿಯನ್ನೇ ಮದುವೆ ಮಾಡಿಕೊಂಡು ಈಗ ಸಂಸಾರವನ್ನು ಮಾಡ್ತಾ ಇದ್ದೇನೆ. ಇಂತಹ ನೀನು ಮಾಡಿದಂತಹ ಅಪರಾಧವನ್ನು ಯಾವ ಶತ್ರು ತಾನೇ ಮಾಡ್ತಾನ? ಹೆತ್ತ ಮಗಳನ್ನು ಆ ಥರ ಬಿಟ್ಟುಬಿಟ್ಟು ಯಾವ ಶತ್ರು ತಾನೇ ಮಾಡ್ತಾರೆ ಅಂತ ಹೇಳಿ ಹೇಳ್ತಾನೆ. ಆ ಸಮಯದಲ್ಲಿ ನಾನು ಸುಮ್ಮನಿದ್ದು ಬಿಟ್ಟು ಈಗ ಹೋಗಿ ಪಾಂಡವರನ್ನು ಸೇರಿಕೊಂಡ್ರೆ ಪ್ರಪಂಚ ನನ್ನನ್ನು ಒಪ್ಪುತ್ತೆ ಅಂತ ಹೇಳಿ ಅವನು ಹೇಳ್ತಾನಂತೆ. ಕೃತಾರ್ಥ ಸುಭೃತಾಯೇಹಿ ಕೃತ್ಯಕಾಲೇ ಹ್ಯುಪಸ್ಥಿತೆ ಅನವೇಶ್ಯ ಕೃತಂ ಪಾಪ ವಿಕುರ್ವಂತಿ ಅನುವಸ್ಥಿತಾಃ. ಯಾವ ಮನುಷ್ಯ ಒಬ್ಬನು ಇನ್ನೊಬ್ಬನ ಪಾಲನೆ ಪೋಷಣೆಯಲ್ಲಿ ಬೆಳೆದು ಅವನಿಗೆ ಬೇಕಾದದ್ದು ಬೇಡದ್ದನ್ನೆಲ್ಲವೂ ಕೂಡ ಅವನನ್ನು ನೋಡಿ ಸಲಹಿದಂತಹ ಅವರನ್ನು ಈಗ ಕಾಲ ಬಂದಾಗ, ಅವರನ್ನು ಸುರಕ್ ಸಂರಕ್ಷಿಸತಕ್ಕಂತಹ ಕಾಲ ಬಂದಾಗ ಅವರನ್ನು ಬಿಟ್ಟು ತಾನು ಓಡಿ ಹೋದರೆ ಅವನನ್ನು ಏನಂತ ಕರೀತಾರೆ? ಅವನು ಇಂತಹ ಕಾರ್ಯವನ್ನು ಕೇವಲ ಪಾಪಿಷ್ಠರು ಮಾತ್ರ ಮಾಡೋದಕ್ಕೆ ಸಾಧ್ಯ ನಮ್ಮ, ನಾನು ಯಾವ ಕಾರಣಕ್ಕೂ ಬರುವುದಿಲ್ಲ. ನಾನು ಇಲ್ಲಿಗೆ ಬಂದಿದ್ದರಿಂದ ನೀನು ಇಲ್ಲಿಗೆ ಬಂದು ನನ್ನನ್ನು ನೋಡಿದೆ, ಅದರಿಂದ ನೀನು ಬಂದಿದ್ದು ಕೂಡ ನಿನಗೆ ವ್ಯರ್ಥವಾಗಬಾರ್ದು. ನಮ್ಮ ಐವರಲ್ಲಿ ಐವರು ಮಾತ್ರ ನಿನಗೆ ಪುತ್ರರು ಉಳಿದಿರ್ತಾರೆ. ನಾನು ಅರ್ಜುನನಿಂದ ಸಂಹಾರವಾಗಲಿ ಅಥವಾ ಅರ್ಜುನ ನನ್ನಿಂದ ಸಂಹಾರವಾಗಲಿ, ಅರ್ಜುನ ಸಮೇತ ಐದು ಜನ ಅಥವಾ ಕರ್ಣ ಸಮೇತ ಐದು ಜನ, ಒಟ್ಟಿನಲ್ಲಿ ನಿಮಗೆ ಐದು ಜನ ಇರ್ತೇವೆ. ನತೇ ಜಾತು ನ ಶಿಷ್ಯಂತೆ ಪುತ್ರ ಪಂಚಯಶಸ್ವಿನಿ ನಿರರ್ಜುನ ಸಕರ್ಣಾವ ಅರ್ಜುನಾವ ತೇ ಹತಾಮಯ. ಅಂದರೆ ಅರ್ಜುನನಿಂದ ಕೊಲ್ಲಲ್ಪಟ್ಟ ನಾನು ಅಥವಾ ನನ್ನಿಂದ ಕೊಲ್ಲಲ್ ಅರ್ಜುನನ್ ಅರ್ಜುನನ್ನು ಕೊಂದ ಕರ್ಣ, ಇದು ಯಾರಾದರೂ ಒಬ್ಬರು ನಿನ್ನ ಜೊತೆಯಲ್ಲಿ ಇರ್ತಾರೆ. ಹಾಗಾಗಿ ನಿನಗೆ ಐದು ಜನ ಮಾತ್ರ ಗ್ಯಾರಂಟಿ ನಿನ್ನ ಪುತ್ರರು ಅಂತ ಹೇಳಿ ತನ್ನ ನಿರ್ಧಾರವನ್ನು ತಿಳಿಸಿ ಅಲ್ಲಿಂದ ಹೊರಡ್ತಾನಂತೆ. ಇಲ್ಲಿ ಕುಮಾರವ್ಯಾಸ ಭಾರತದಲ್ಲಿ ಮುಂದಕ್ಕೆ ಬರಲು ತಾಯಿಗಿದಿರಾಗಿ ರವಿಸುತ ನಿರದೆ ಬಂದನು, ದಂಡದಂತಿರೆ ಚರಣದಲ್ಲಿ ಮೈಯಿಕ್ಕಿದನು, ಆದನನೊಸಲ ನೆಗೆಹಿದನು, ಬರಸೆಳೆದು ಬಿಗಿದಪ್ಪಿದಳು, ನೀರು ರವಣಿಸಿದವು ನಯನದಲ್ಲಿ, ಸೆರೆ ಕೊರಳಿಗೌಗಿ ತಾನಳಲಿನ ಬುದಿಯೊಳು ಆಳ್ದಳ ಕುಂತಿ. ಬರಲು ತಾಯಿಗಿದಿರಾಗಿ ರವಿಸುತನಿರದೆ ಬಂದನು. ಅವನು ತಾಯಿ ಹತ್ರ ಬಂದು ತಾಯಿ ನಮಸ್ಕಾರವನ್ನು ಮಾಡ್ತಾನೆ. ದಂಡದಂತಿರೆ ಚರಣದಲ್ಲಿ ಮೈ ಇಕ್ಕಿದನು. ಅವಳಿಗೆ ನಮಸ್ಕಾರವನ್ನು ಮಾಡ್ತಾನೆ. ಅವಳು ಕಟ್ಕೋತಾಳೆ, ಕಣ್ಣಲ್ಲಿ ನೀರು ಬರುತ್ತೆ, ಅವನ ಹಣೆಯಲ್ಲಿ ಮುತ್ತಿಕ್ತಾಳೆ. ಬರಸೆಳೆದು ಬಿಗಿದಪ್ಪಿದಳು, ಗೊತ್ತಾಯ್ತಾ? ನೀರು ರವಣಿಸಿದವು ನಯನದಲ್ಲಿ. ಮತ್ತೆ ಮಾತಾಡೋದಕ್ಕೆ ಕಷ್ಟವಾಗಿ ಗದ್ಗದವಾಗಿ ಅವಳು ಹೇಳ್ತಾಳೆ. ಅದೇ ಸಮಯದಲ್ಲಿ ಇವನು ಮಗ ಸಿಕ್ಕಿದಾಗ, ಹಿಂದೆ ಗಂಗೆ ತಾಯಿಗೆ ಮಗನನ್ನು ಬಿಟ್ಟಾಗ ಗಂಗೆಯಲ್ಲಿ ಪ್ರಾರ್ಥನೆ ಮಾಡಿರ್ತಾನೆ, ನನ್ನ ಮಗನನ್ನು ರಕ್ಷಿಸು ಅಂತ ಹೇಳಿ. ಈಗ ಗಂಗೆ ಒಂದು ಕನ್ಯೆಯ ರೂಪದಲ್ಲಿ ಬರ್ತಾಳಂತೆ. ಅವಳು ಕುಂತಿ ದೇವಿಗೆ ಹೇಳ್ತಾಳೆ, ಆ ಸಮಯದಲ್ಲಿ ಗಂಗೆ ನಾರೀ ವೇಷದಲ್ಲಿ ನಡೆತಂದಳು, ಎಲೆ ಕುಂತಿ ಸತಿಯೇ ಕೈಯೆಡೆಯ ಕಂದನನು ಒಪ್ಪಿಗೊಳು ನೀನು. ಈ ಸುದಿನ ದಿವನಾಗು ಹೋಗಿನ ಘಾಸಿಯನು ತಲೆ ಕಾಯ್ದನು, ಎನ್ನಯ ಭಾಷೆ ಸಂದುದು ಎನ್ನುತ್ತ ತಾಯಿಗೆ ಕೊಟ್ಟಳಾತ್ಮಜನ. ಗಂಗೆ ಕನ್ಯೆಯ ರೀತಿಯಲ್ಲಿ ಬಂದು, ತಾಯಿ ನೀನು ಅವತ್ತು ನನಗೆ ಒಪ್ಪಿಸಿದಂತಹ ಮಗನನ್ನು, ಇವನ ಇಷ್ಟು ದಿವಸಗಳ ಆಗುಹೋಗುಗಳನ್ನು ಹೇಗೋ ನಾನು ಗಮನಿಸಿ ಅವನನ್ನು ಕಾಯ್ಕೊಂಡಿದ್ದೇನೆ, ಎನ್ನ ಭಾಷೆ ತೀರಿತು ಸಂದಿತು, ತಗೋ ನಿನ್ನ ಮಗನನ್ನು ನಿನಗೆ ಒಪ್ಪಿಸಿದ್ದೇನೆ ಅಂತ ಹೇಳಿ ಗಂಗೆ ಮಾತೆ ಕೂಡ ಹೇಳ್ತಾಳೆ ಅಂತ ಹೇಳಿ. ಆಗ ಅಪ್ಪ ಕೂಡ ಬರ್ತಾನೆ. ಇರಲಿರಲು ರವಿ ಬಂದನು, ಎಕ್ಕಟಿ ಕರೆದನು, ಆತನ ಕಿವಿಯೊಳೆಲ್ಲವನೊರೆದ, ನಿನಗೆಲೆ ಮಗನೇ ಕುಂತೀದೇವಿ ತಾಯಹುದು, ಮುರಹರನ ಮತದಿಂದ ನಿನ್ನಯ ಸರಳ ಬೇಡಲು ಬಂದಳು. ಅಂದಿನ ಹರಿಗೆ ಕವಚವನಿತ್ತವಲು ಮರುಳಾಗಬೇಡೆಂದ. ಇತ್ತ ಪರಮಾತ್ಮ ಸೂರ್ಯದೇವ ಮಗನಿಗೆ ಹೇಳ್ತಾನಂತೆ, ಅಪ್ಪ ನಿನ್ನ ತಾಯಿ ಬಂದಿದ್ದಾಳೆ, ನಿನ್ನ ಬಾಣವನ್ನು ನಿನ್ನಯ ಸರಳ ಬೇಡಲು ಬಂದಳು. ಅವನು ಅವನಲ್ಲಿ ಸರ್ಪಾಸ್ತ್ರ ಮತ್ತೆ ಹೋಗಿ ಸೇರ್ಕೊಳ್ಳುತ್ತದೆ ಅನ್ನತಕ್ಕಂಥ ವಿಚಾರ ಅವಳಿಗೆ ಗೊತ್ತಿತ್ತು. ತೊಟ್ಟ ಬಾಣವನ್ನು ತೊಡೋದಿಲ್ಲ ಅನ್ನತಕ್ಕಂತಹ ಭಾಷೆಯನ್ನು ತೆಗೆದುಕೊಳ್ಳೋದಕ್ಕೋಸ್ಕರ ಬಂದಿರ್ತಾಳೆ ಇವಳು. ಆದ್ದರಿಂದ ನಿನ್ನಯ ಸರಳ ಬೇಡಲು ಬಂದಳು. ಅಂದಿನ ಹರಿಗೆ ಕವಚವನಿತ್ತವಲು. ಅವತ್ತು ಬ್ರಾಹ್ಮಣನ ವೇಷದಲ್ಲಿ ಬಂದಂತಹ ಹರಿ ನಿನ್ನ ಕರ್ಣಕುಂಡಲಗಳನ್ನು ಕವಚಗಳನ್ನು ಯಾವ ರೀತಿ ಕೇಳಿದ್ದಕ್ಕೆ ನೀನು ಕೊಟ್ಟು ದಾನ ಮಾಡಿ ಕೊಟ್ಟುಬಿಟ್ಟಿಯೋ ಆ ರೀತಿ ಮರುಳಾಗಬೇಡೆಂದ, ನೀನು ಮರುಳಾಗಬೇಡ ಅಂತ ಹೇಳಿದ ಅಂತ ಹೇಳಿ ಹೇಳ್ತಾರೆ. ಉಳಿದ ಭಾಗವನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಜೈ ಶ್ರೀ ಕೃಷ್ಣ.